ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹಾಯ್ ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ನಂದು ಬೆಳಗಿನ ಬ್ರೇಕ್ಫಾಸ್ಟು ಮಾಲ್ಟ್ ಇದು. ಯಾವ ಮಾಲ್ಟ್ ಇದು? ಹೈ ಪ್ರೋಟೀನ್ ಮಾಲ್ಟ್ ಇದು. ಇದು ಎಷ್ಟು ನಮ್ಮ ಬಾಡಿಗೆ ಯೂಸ್ ಆಗುತ್ತೆ ಅಂದರೆ ತುಂಬಾ ಯೂಸ್ ಆಗುತ್ತೆ. ಈ ರಾ ಇದು ತುಂಬ ಚೆನ್ನಾಗಿ ನಮ್ಮ ಬಾಡಿಗೆ ಪ್ರೋಟೀನ್ ಹೋಗ್ತಾ ಹೋಗ್ತಾ ನಮ್ಮ ಬಾಡಿ ತುಂಬ ಎನರ್ಜಿಯಾಗಿರುತ್ತೆ, ಸುಸ್ತು ಕಡಿಮೆ ಆಗುತ್ತೆ, ಮೂಳೆ ಗ್ರೋತ್ ಆಗುತ್ತೆ. ನೋಡಿ, ನಂದು ಬೆಳಗಿನ ಬ್ರೇಕ್ಫಾಸ್ಟ್ ಇದು. ಒಂದು ಒಂದೂವರೆ ಲೋಟ ಆಗುತ್ತೆ, ತಣ್ಣಗಾಗಲಿ. ನಾನು ಸ್ನಾನ ಪೂಜೆ ಎಲ್ಲ ಆದಮೇಲೆ ಇದು ಒಂದು ಒಂಬತ್ತು ಗಂಟೆ ಆಗುತ್ತೆ ನಾನು ಕುಡಿಯೋಷ್ಟೊತ್ತಿಗೆ. ಅದೆಲ್ಲ ಚೆನ್ನಾಗಿ ತಣ್ಣಗಾಗುತ್ತೆ. ಈಗ ಬಂದು ಒಂದು ಎಂಟು ಗಂಟೆ ಆಗೈತೆ. ಈ ಎಂಟು ಗಂಟೆಗೆ ನಾನು ಮಾಡಿಟ್ಬಿಟ್ರೆ ನಾನು ಅದು ತಣ್ಣಗಿರುತ್ತೆ ಅದು. ಆಮೇಲೆ ಸ್ನಾನ ಪೂಜೆ ಆದಮೇಲೆ ನಾನು ಇದನ್ನು ಈ ಪ್ರೋಟೀನು ಪೌಡರ್ ನಾನು ಯೂಸ್ ಮಾಡ್ತೀನಿ. ಇದು ಯೂಸ್ ಮಾಡೋಕ್ಕೆ ನಾನು ಒಂದು ಒಂದೂವರೆ ತಿಂಗಳ ಹತ್ರ ಆಗ್ತಾ ಬಂತು ಅನಿಸುತ್ತೆ. ಇದನ್ನು ಯೂಸ್ ಮಾಡ್ತಾ ಮಾಡ್ತಾ ನನ್ನ ಬಾಡಿ ದಿನ ದಿನ ಗ್ರೋತ್ ಆಗ್ತೈತೆ. ಕೈ ಕಾಲೆಲ್ಲ ಸುಸ್ತು ಜಾಸ್ತಿ ಆಗ್ತಿತ್ತು, ಕಾಲು ಊತ ಬರ್ತಿತ್ತು. ನನಗೆ ಕಾಲು ಆಕ್ಸಿಡೆಂಟ್ ಆದಾಗ ಮೂಳೆಗೆ ಏಟಾಗಿತ್ತು, ಲೆಫ್ಟ್ ಸೈಡ್ ಮೂಳೆ ಮಂಡಿ ಚುಪ್ಪು ಏಟಾಗಿ ತುಂಬ ಪೇನ್ ಕೊಡ್ತಾಯಿತ್ತು. ಖಂಡಿತ ಇವಾಗ ನಾನು ಆ್ಯಕ್ಟಿವ್ ಆಗಿದ್ದೀನಿ ಅಂದರೆ ನೋಡಿ, ಈ ಪ್ರೋಟೀನ್ ನನಗೆ ತುಂಬ ಯೂಸ್ ಮಾಡ್ತು. ಇದರಲ್ಲಿ ಎಲ್ಲ ರೀತಿಯಲ್ಲೂ ನಾನು ಕಾಳುಗಳ್ನ ಹಾಕಿ ಮಾಡಿರೋಂಥ ಹೈ ಪ್ರೋಟೀನ್ ಫುಡ್ ಇದು. ಈ ಫುಡ್ಡು ನಮ್ಮ ಬಾಡಿನಲ್ಲಿ ಏನೆಲ್ಲ ಕೆಲಸ ಮಾಡ್ತು ಅಂದರೆ ಅದು ನನಗೆ ರಿಸಲ್ಟ್ ನನಗೆ ಗೊತ್ತು. ಎರಡು ವರ್ಷದಿಂದ ನನ್ನ ಕಾಲು ಊತ ಬರ್ತಿತ್ತು, ಕಾಲು ಏಟಾಗಿ ನಿಂತ್ಕೊಳ್ಳೋಕ್ಕಾಗ್ತಾಯಿರಲಿಲ್ಲ, ಕೂರೋಕ್ಕಾಗ್ತಾಯಿರಲಿಲ್ಲ, ಬಾಡಿಗೆ ಎಕ್ಸಸೈಸೇ ಇರಲಿಲ್ಲ ನನಗೆ ಎರಡು ವರ್ಷದಿಂದ. ನೋಡಿ, ಇದು ನಾನೀಗ ಒಂದೂವರೆ ತಿಂಗಳಿಂದ ಮಾಡಿಕೊಂಡು ಯೂಸ್ ಮಾಡ್ತಾಯಿದ್ದೀನಿ. ಖಂಡಿತ ಇವಾಗ ನಾನು ತುಂಬ ಚೆನ್ನಾಗಿ ಮೂಳೆಗಳೆಲ್ಲ ಗ್ರೋತ್ ಆಗಿದೆ. ಮೂಳೆಗಳು ಕಟ್ ಕಟ್ ಅಂತ ಸೌಂಡ್ ಬರ್ತಿತ್ತು ನನ್ನ ಮಂಡಿ ಚುಪ್ಪಿನಲ್ಲಿ, ಅದೇನೂ ಇಲ್ಲ. ಕಾಲು ಊತ ಬರ್ತಿತ್ತು, ಪಾದ ಊತ ಬರ್ತಿತ್ತು ನಿಂತ್ಕೊಂಡ್ರೆ ನನಗೆ, ಅದೆಲ್ಲ ನನಗೆ ಇವಾಗ ಏನೂ ಇಲ್ಲ. ಅದ್ರ ಜೊತೆಗೆ ನಾನು ನೋಡಿ, ಇದು ವೆಯ್ಟ್ ಲಾಸ್ ಪೌಡರ್ ಇದು ಇದು ವೆಯ್ಟ್ ಲಾಸ್ ಪೌಡರ್ ನಾನು ಆಲ್ರೆಡಿ ನಮಗೆ ಅಪ್ಲೋಡ್ ಮಾಡಿದ್ದೀನಿ. ಇದು ಕೂಡ ನನಗೆ ನನಗೆ ಈಗಾಗಲೇ ಇದನ್ನು ಕೂಡ ಒಂದು ತಿಂಗಳಿಂದ ನಾನು ಯೂಸ್ ಮಾಡ್ತಾಯಿದ್ದೀನಿ ಇದನ್ನು. ಮುಂಚೆ ನಾನು ಹಂಗೆ ಎಕ್ಸಸೈಸ್ ಮಾಡ್ಕೊಂಡು ವೆಯ್ಟ್ ಲಾಸ್ ಮಾಡ್ಕೊತಾ ಇದ್ದೆ, ಅರ್ಧ ಕೆ ಜಿ ನೂರು ಗ್ರಾಮ್ ಇನ್ನೂರು ಗ್ರಾಮ್ ಆಗ್ತಿತ್ತು. ಇದನ್ನು ನಾನು ನೋಡಿ, ಈ ವೆಯ್ಟ್ ಲಾಸು ಡ್ರಿಂಕ್ಸು ನಾನು ಬೆಳಗ್ಗೆ ಯೂಸ್ ಮಾಡಿದ್ರಾಗ ಎದ್ದ ತಕ್ಷಣ ನಾನು ಎಂಟು ಏಳುವರೆ ಎಂಟು ಗಂಟೆ ಅಷ್ಟೊತ್ತಿಗೆ ನಾನು ಇದನ್ನು ಕುಡಿತೀನಿ.
ಇದು ನನಗೆ ಇದನ್ನು ಕೂಡ ತುಂಬ ಚೆನ್ನಾಗಿ ವೆಯ್ಟ್ ಲಾಸ್ ಮಾಡೋಕ್ಕೆ ನನಗೆ ಅನುಕೂಲ ಆಗ್ತಾಯಿದೆ. ಮಾಡ್ಕೊಳ್ಳಿ ಸ್ನೇಹಿತರೆ, ಯೂಸ್ ಮಾಡಿ ಸ್ನೇಹಿತರೆ. ಇದನ್ನು ಇದನ್ನು ಕೂಡ ಏನೇನು ಐಟಮ್ಸ್ ಹಾಕಿದ್ದೀನಿ ಅಂತ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ನನ್ನ ವಿಡಿಯೋದಲ್ಲಿ. ನೀವು ಇದನ್ನು ಮಾಡಿ. ಯಾವುದೇ ಒಂದು ನನಗೆ ಅನುಭವ ಆಗಿದೆ, ನಾನು ದಪ್ಪ ಇದ್ದೆ, ನಾನು ಸಣ್ಣ ಆಗಿದ್ದೀನಿ, ನನಗೆ ಮೂಳೆಗಳು, ಮಜಲ್ಸು, ಬಾಡಿ ಪೇನ್ ಎಲ್ಲ ಇರ್ತಿತ್ತು, ಅದನ್ನೆಲ್ಲ ನಾನು ನಾರ್ಮಲ್ ಮಾಡ್ಕೊಂಡಿದ್ದೀನಿ. ಇದು ನಿಮಗೆ ಯೂಸ್ ಆಗಲಿ ಅಂತ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇದನ್ನು ನಾನು ಅಪ್ಲೋಡ್ ಮಾಡಿರೋವಂಥ ಐಟಮ್ಸ್ಗಳೆಲ್ಲ ನೀವು ನೋಡಿ ಅದನ್ನು ನೀವು ಯೂಸ್ ಮಾಡಿ ಸ್ನೇಹಿತರೆ. ತುಂಬ ಚೆನ್ನಾಗಿ ರಿಸಲ್ಟ್ ಇದೆ, ತುಂಬ ಚೆನ್ನಾಗಿ ಈ ಪ್ರೋಟೀನ್ ಪುಡಿ ಅಂತೂ ತುಂಬ ಚೆನ್ನಾಗಿ ಬಾಡಿಗೆ ನಮ್ಮ ಕೆಲಸ ಮಾಡುತ್ತೆ ಸ್ನೇಹಿತರೆ. ನೋಡಿ, ತುಂಬ ಚೆನ್ನಾಗಿದೆ. ಪ್ರೋಟೀನು ಬಾಡಿಗೆ ಸುಸ್ತು ಕಡಿಮೆ ಮಾಡುತ್ತೆ, ಬಿ ಪಿ ಶುಗರ್ ನಾರ್ಮಲ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಇದು ಕಾಳುಗಳು ಯಾವುದೇ ಸೈಡು ಸೈಡ್ ಎಫೆಕ್ಟ್ ಏನಿಲ್ಲ. ಮನೆಯಲ್ಲಿ ನಾವು ಯೂಸ್ ಮಾಡೋವಂಥ ಕಾಳನ್ನೇ ಹಾಕಿ ಅದ್ರ ಜೊತೆಗೆ ಬೇರೆ ಬೇರೆ ಏನು ಹಾಕಿದ್ದೀನಿ ಅಂತ ನೀವು ಹೋಗಿ ನನ್ನ ಚಾನಲ್ನ ನೋಡಿ, ನಿಮಗೆ ಗೊತ್ತಾಗುತ್ತೆ. ಮಾಡಿಕೊಂಡು ಯೂಸ್ ಮಾಡಿ ಸ್ನೇಹಿತರೆ. ಇದನ್ನು ತುಂಬ ಚೆನ್ನಾಗಿ ನಮ್ಮ ಕೆಲ ಇದು ಯಾವುದು ನಾವು ಹೋಗಿ ಆಸ್ಪತ್ರೆಯಲ್ಲಿ ಹೋಗಿ ಮಾತ್ರೆ ತಿನ್ನೋವಂಥದ್ದು ಸೈಡ್ ಎಫೆಕ್ಟಿಗಿನ್ನ ಇದು ನೋಡಿ ತುಂಬ ಚೆನ್ನಾಗಿದೆ, ಮಾಡ್ಕೊಳ್ಳಿ. ಇದು ಕೂಡ ನೋಡಿ ವೆಯ್ಟ್ ಲಾಸ್ ಪೌಡರು. ಇದನ್ನು ಕೂಡ ಮಾರ್ನಿಂಗು ಮತ್ತು ನೈಟ್ ಮಲಿಕೋ ಟೈಮಲ್ಲಿ ಟೂ ಟೈಮ್ಸು ನಾನು ತೊಗೋತೀನಿ. ಈಗ ಆಲ್ರೆಡಿ ನಾನು ಮೂರು ಕೆ ಜಿ ವೆಯ್ಟ್ ಲಾಸ್ ಮಾಡ್ಕೊಂಡಿದ್ದೀನಿ. ನಾನು ಇನ್ನೂ ನಾನು ಇನ್ನೂ ಒಂದು ಏಳೆಂಟು ಕೆ ಜಿ ವೆಯ್ಟ್ ಲಾಸ್ ಮಾಡ್ಕೊಂಡ್ಮೇಲೆ ನಾನು ಮತ್ತೆ ನನ್ನ ರಿಸಲ್ಟ್ನ ನಾನು ನಿಮ್ಮ ಮುಂದೆ ತರ್ತೀನಿ ಸ್ನೇಹಿತರೆ. ಇದನ್ನು ನೀವು ಯೂಸ್ ಮಾಡಿ ಸ್ನೇಹಿತರೆ. Thank you ಇದುವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ. ಜೈ ಶ್ರೀರಾಮ್.